ಬಡವರಿಗೆ ಭೂಮಿ ಕೊಡೋದು ಸರ್ಕಾರಕ್ಕೆ. ಎಲ್ಲಾ ಜಾತಿಯ ಭೂಮಿ ಬೇಕೇ ಬೇಕು. ಎಲ್ಲಾ ಜಾತಿಯ ಬಡವರಿಗೆ ಭೂಮಿ ಬೇಕೇ ಬೇಕು. ಭೂಮಿ ವಸತಿ ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು. ಭೂಮಿ ವಸತಿ ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು. ಭೂಮಿ ವಸತಿ ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು. ಎಲ್ಲ ಜಾತಿಯ ಬಡವರಿಗೆ ಭೂಮಿ ಕೊಡಲೇಬೇಕು, ಕೊಡಲೇಬೇಕು, ಬೇಕೇ ಬೇಕು, ಬೇಕೇ ಬೇಕು. ವಸತಿ ಬೇಕು, ಬೇಕೇ ಬೇಕು. ಭೂಮಿ ಬೇಕು, ಬೇಕೇ ಬೇಕು. ವಸತಿ ಬೇಕು, ಬೇಕೇ ಬೇಕು. ಭೂಮಿ ಬೇಕು.
ಕನ್ನಳ್ಳಿ ಕೃಷ್ಣಪ್ಪ ಅಂತ, ಕೆ ಎಸ್ ಎಸ್ ಕರ್ನಾಟಕ ಸಾಮರಸ್ಯ ಸಮಿತಿ ರಾಜ್ಯಾಧ್ಯಕ್ಷ. ಇವತ್ತು ಭೂಮಿ ವಸತಿಗಾಗಿ ಹೋರಾಟ ನೋಡಿ. ಯ- ರಾತ್ರಿ ಹಗಲು ಇವತ್ತು ಒಂದು ನಿರ್ಧಾರ ತಗೊಂಡು ಇಲ್ಲಿ ಬಂದು ಎಲ್ಲಾ ರೈತರು, ಎಲ್ಲಾ ಜಿಲ್ಲೆ ರೈತರು ಬಂದು ಇಲ್ಲಿ ಕೂತ್ಕೊಳ್ಳಂತ, ಎಲ್ಲಾ ಜಾತಿ ಜನನು ಕೂತ್ಕೊಂಡು ಒಂದೇ ಧ್ವನಿಯಾಗಿ ನಮಗ್ ಭೂಮಿ ಬೇಕು ಅನ್ನೋ ಒಂದು ಕೆ- ಒಂದು ಕೆಚ್ಚೆದೆಯಾಗಿ ಕೇಳ್ತಾ ಇದ್ದಾರೆ. ಸರ್ಕಾರ ಗಮನ ಕೊಡ್ಬೇಕು. ಬಡವ್ರನ್ನ ತಬ್ಲಿ ಮಾಡೋಂತ ಕೆಲಸ ಮಾಡಬಾರ್ದು. ಪ್ರತಿಯೊಬ್ಬರು ಭೂಮಿಯನ್ನ ಅಲ್ಲಿ ಎಲ್ಲರೂ ಬೆಟ್ಟ ಗುಟ್ಟಗಳನ್ನ ಮಟ್ಟ ಮಾಡಿ ಆ ಲೆವೆಲ್ ಮಾಡ್ಕೊಂಡು ಅವ್ರು ಬೆಳೆ ಬೆಳೀತಾ ಇದ್ದಾರೆ. ಇವತ್ತು ಆ ಭೂಮಿಗಳನ್ನ ಕಿತ್ಕೊಳ್ಳೋಂತ ಕೆಲಸ ಆಗ್ಬಾರ್ದು. ಎಲ್ಲರಿಗೂ ಎರಡು ಎಕರೆ ಏನ್ ಭೂಮಿ ಸರ್ಕಾರ ಕೊಡ್ತೀನಿ ಅಂತ ಎ- ಒಂದು ಒಂದು ಇದು ಮಾಡಿರ್ತೋ, ಅದೇ ರೀತಿಯಾಗಿ ಎರಡು ಎಲ್ಲರಿಗೂ ಭೂಮಿ ಸಿಗ್ಬೇಕು ಅಂತ ಈ ತ- ಈ ಸಂದರ್ಭದಲ್ಲಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಫ್ರೀಡಂ ಪಾರ್ಕ್ ಅಲ್ಲಿ ಇವತ್ತು ನಡೀತಾ ಇದೆ, ಇನ್ನು ನಾಳೆನೂ ನಡೀತಾ ಇದೆ. ಭೂಮಿ ವಂಚಿತರಾಗಬಾರ್ದು. ಪ್ರತಿಯೊಬ್ಬರು ಎಲ್ಲಾ ಜಾತಿ ಜನಕ್ಕೂ ಭೂಮಿ ಸಿಕ್ಕಬೇಕು. ಅವ್ರಿಗಾಗಿ ಈ ಸರ್ಕಾರ ಮುಂದೆ ಎಚ್ಚರಿಕೆಯಾಗಿ ಯಾವ ರೀತಿಯಾಗಿ ಭೂಮಿ ಇಲ್ಲ ಅಂದ್ರೆ ಮುಂದೆ ಬದುಕೋದು ಕಷ್ಟ ಇದೆ. ಭೂಮಿ ರೈತರು ಬೆಳೆದ್ರೇನೆ ನಿಮಗೆ ಆಹಾರ ಅಂತ ಹೇಳ್ತಾ ಭೂ- ಅವ್ರಿಗೆ ವಂಚನೆ ಆಗ್ಬಾರ್ದು ಅಂತ ಈ ಸಂದರ್ಭದಲ್ಲಿ ಎಚ್ಚರಿಸ್ತಾ ಇದ್ದೀವಿ. ಜೈ ಭೀಮ್, ಜೈ ಭಾರತ್.